ನೋಡಿದ್ರಲ್ಲ, ಡೈರೆಕ್ಟರ್ ಸಾಹೇಬ್ರು ದುಡ್ಡು ರೆಡಿ ಇದೆ, ಸಿನಿಮಾ ಮಾಡೋಣ ಅಂತ ಹೇಳಿದ ತಕ್ಷಣ ನೇರ ನೇರ ಆತ ವ್ಯವಹಾರಕ್ಕೆ ಇಳಿದ್ಬಿಟ್ಟ. casting couch ಅನಾಚಾರದಲ್ಲಿ ಎಕ್ಸ್ಪರ್ಟ್ ಆಗಿರೋ ಈ ನಿರ್ದೇಶಕ ಯಾರು? ಈತನ ಬಂಡವಾಳ ಏನು? ನಿಮ್ಮ ಕುತೂಹಲವನ್ನ ಕೆಲವೇ ಕ್ಷಣಗಳಲ್ಲಿ ತಣಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಆತ ಯಾರು ಎಲ್ಲವನ್ನ ಕೂಡ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀವಿ.
Asianet Suvarna News ರಿವೀಲ್ ಮಾಡ್ತಾ ಇದೆ ಆ ನಿರ್ದೇಶಕನ ಕರಾಳ ಮುಖವಾಡ. ಆತ ಯಾರ್ಯಾರ ಹೆಸರು ತಗೊಳ್ತಾನೆ, ಏನೇನ್ ಹೇಳ್ತಾನೆ ಅನ್ನೋದನ್ನ ನಾವು ನಿಮ್ಮ ಮುಂದೆ ಇಡೋರಿದೀವಿ. ಎಸ್, ನಿರ್ಮಾಪಕರ ರೀತಿ ಡೈರೆಕ್ಟರ್ ಅನ್ನ ಭೇಟಿ ಆಯ್ತು ನಮ್ಮ ತಂಡ. ನಿರ್ಮಾಪಕರ ರೀತಿ ಭೇಟಿ ಆಯ್ತು ನಮ್ಮ ತಂಡ. ನಾವೀಗಾಗ್ಲೇ ಹೇಳಿದ್ವಿ, ನಾವು ಬಿಸ್ನೆಸ್ ಮ್ಯಾನ್, ನಮಗೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಪ್ರತಿದಿನದ ಸಂಪಾದನೆ ಇದೆ. ನಾವೊಂದು ಮೂರು ಕೋಟಿ ಬಡ್ಜೆಟ್ ಸಿನಿಮಾ ಮಾಡ್ತೀವಿ ಅಂದಿದ್ದಕ್ಕೆ ಆತ ಎಲ್ಲದಕ್ಕೂ ಸೈ ಅಂದ. ರೆಡಿ ಫಾರ್ ಎವ್ರಿಥಿಂಗ್, ನಟಿಯರನ್ನ ಕರೆಸ್ತೀನಿ, ಕಮಿಟ್ಮೆಂಟ್ ಮಾಡಿಸ್ತೀನಿ ಅಂದ. ಇಲ್ಲಿ ನಿಜವಾದ ಸ್ಟೋರಿ ರಿವೀಲ್ ಆಗತ್ತೆ. ಸಿನಿಮಾ ಮಾಡೋದಕ್ಕೆ ಎರಡರಿಂದ ಮೂರು ಕೋಟಿ ಬಡ್ಜೆಟ್ ಇದೆ, ಓಕೆನಾ ಅಂದ್ರೆ ನೀವು ದುಡ್ಡು ರೆಡಿ ಮಾಡ್ಕೊಳ್ಳಿ, ನಾವೆಲ್ಲದಕ್ಕೂ ಸೈ ಅಂತಾನೆ. ಕಮಿಟ್ಮೆಂಟ್ಗೆ ರೆಡಿ, ನಾನು ನಟಿಯರನ್ನ ಕರೆಸ್ತೀನಿ ಅಂತಾನೆ. ಪುಂಖಾನುಪುಂಖವಾಗಿ ಈತ ಒಂದಷ್ಟು ಹೆಸರುಗಳನ್ನು ಹೇಳ್ತಾನೆ, ಅವ್ರು ರೆಡಿ, ಇವ್ರು ರೆಡಿ, ಹಂಗ್ ರೆಡಿ, ಹಿಂಗ್ ರೆಡಿ ಅಂತ. ಅಡ್ವಾನ್ಸ್ ಕೊಡಿ, ಇವತ್ತಿಂದಾನೇ ಬಳಸ್ಕೊಳ್ಳಿ ಸಾರ್ ಅಂತಾನೆ. ಈತನ ನೀಚ ಕಮಿಟ್ಮೆಂಟ್ ಎಷ್ಟರ ಮಟ್ಟಿಗೆ ಅಂದ್ರೆ, ಅಡ್ವಾನ್ಸ್ ಕೊಡಿ, ಇವತ್ತು ಇವತ್ತಿನಿಂದಲೇ ಬಳಸ್ಕೊಳ್ಳಿ, ಯಾವ ನಟಿ ಬೇಕು, ನಟಿಯರ ಲಿಸ್ಟ್ ನಿಲ್ಲಿಸ್ತಾನೆ ಈತ, ಯಾವ ನಟಿ ಬೇಕು. ಡೈರೆಕ್ಟರ್ ಓಪನ್ ಆಫರ್ ಕೊಡ್ತಾನೆ, ಕಮಿಟ್ಮೆಂಟಾ ಸರ್, ಅದು ಈಸಿ, ನೀವು ಫಸ್ಟ್ ಅಡ್ವಾನ್ಸ್ ಕೊಡಿ, ಬೇಕಾದ್ರೆ ಇವತ್ತಿನಿಂದ ಬಳಸ್ಕೊಳ್ಳಿ ಅಂತಾನೆ. ಕಾಸ್ಟಿಂಗ್ ಕೌಚ್ನ ಆ ಡೈರೆಕ್ಟರ್ ಯಾರು? ಹೆಣ್ಣು ಮಕ್ಕಳನ್ನ ಪಲ್ಲಂಗ ಏರದೆ ಅವಕಾಶ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೆಣ್ಣು ಮಕ್ಕಳನ್ನ ಕಮಿಟ್ಮೆಂಟ್ಗೆ ಕಮಿಟ್ ಮಾಡ್ತಾ ಇರೋ ಆ ಡೈರೆಕ್ಟರ್ ಯಾರು ತೋರಿಸ್ತೀವಿ ವೀಕ್ಷಕರೇ, ವಿತ್ ಪ್ರೂಫ್, ವಿಡಿಯೋ ಪ್ರೂಫ್ ಇದೆ. ಇಡೀ ಸಮಾಜದ ಮುಂದೆ ನಿಮ್ಮ ಕರಾಳ ಮುಖಾನ ಬಯಲು ಮಾಡಿಕೊಳ್ಳೋದಕ್ಕೆ ನಿರ್ದೇಶಕ ಯಾರ ಕೌಸ್ಟ್ ಕಾಸ್ಟಿಂಗ್ ಕೌಚ್ನ ನಿರ್ದೇಶಕ ಇದ್ದಾನೋ ಅವ್ರು ರೆಡಿಯಾಗಿ ವಿತ್ ಪ್ರೂಫ್ ನಿಮ್ಮ ಬಾಯಲ್ಲೇ ಹೊರಗೆ ಬರೋ ಆ ನುಡಿಮುತ್ತುಗಳನ್ನ ಇಡೀ ರಾಜ್ಯ, ಇಡೀ ದೇಶ, ಇಡೀ ಪ್ರಪಂಚ ನೋಡುತ್ತೆ. ನಟಿಮಣಿಯರ ಲಿಸ್ಟ್ ಕೊಡ್ತಾನೆ ಈತ, ಅವ್ರು ರೆಡಿ, ಇವ್ರು ರೆಡಿ, ಇಷ್ಟ್ ಕಮಿಟ್ಮೆಂಟ್ ಅಷ್ಟ್ ಕಮಿಟ್ಮೆಂಟ್ ಅಂತ. ಹಾಗಾದ್ರೆ ಆ ನಿರ್ದೇಶಕ ಯಾರು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.